ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದೆಯಲ್ಲ. ಇದು ಪಿಂಕ್ ಮಗ್ಗಿ ನೋಡಿ. ಹೂ ಕಟ್ಟಬೇಕಂದ್ರೆ ಆಗಲೇ ಇಲ್ಲ ನನಗೂ ಕೂಡ. ಸಾಕಷ್ಟು ಮೊಗ್ಗಿಯಾಗಿ ಬಾರಾಗಿ ಬಿದ್ದಿದೆ ಇದು ಗಿಡ. ಇದು ರೆಡ್ ನೋಡಿ, ಕೇಪಾಳೆ ಈ ಥರ ಹೂ ಇರಬೇಕಂತೆ ಮನೆ ಹತ್ತಿರ. ಇದು ಪಿಂಕ್ ಇದೆ, ಇದು ಸಹ ಪಿಂಕ ಇದೆ ನೋಡಿ. ಯಾಕಂದರೆ ಮೂರು ಬೌಲು ತೆಂಗಿನಕಾಯಿ ಹಾಲು ಹಾಕಬೇಕಂತ ಹೇಳಿದ್ನೆಲ್ಲ ನಾನು. ಒಂದೂವರೆ ಬೌಲು ಅಕ್ಕಿ ಹಾಕ್ಕೋಬೇಕು. ಒಂದೂವರೆ ಬೌಲ ಇಲ್ಲ ನಿಮಗೆ ಇನ್ನೂ ಉದುರ್ಬೇಕಂದ್ರೆ ನೀವು ಎರಡು ಬೌಲ್ ಅಕ್ಕಿ ಹಾಕ್ಕೊಳ್ಳಿ, ಮೂರು ಬೌಲು ಹಾಲು ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಇನ್ನೂ ಉದುರಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ರೇಷನ್ ಅಕ್ಕಿಯಿಂದ ನಿಮಗೆ ಕಾಯಿ ಹಾಲು ಹಾಕಿ ಒಂದು ಪುಲಾವನ್ನು ರೆಡಿ ಮಾಡಿದ್ದೇನೆ. ಸಿಂಪಲ್ಲಾಗಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬಿಸಿಲು ಬಂದುಬಿಟ್ಟಿದೆ ಈಗ ಎಂಟು ಗಂಟೆಗಂದರೆ. ಯಾಕೆ ಬಂದೆ? ತುಂಬ ಅಂದರೆ ತುಂಬ ಬಿಸಿಲು ಬಂದುಬಿಟ್ಟಿದೆ ಈಗ ಎಂಟು ಗಂಟೆಗೆ. ಮಳೆ ಬರ್ತದೆ ಅಂಥೇಳಿ ಅಂದಿದ್ದಾರೆ ಅಂತ ಗೊತ್ತಿಲ್ಲ ಇವತ್ತು. ಈಗ ಪೂಜೆದೆಲ್ಲ ಆಗಿದೆ ಫ್ರೆಂಡ್ಸ. ಇವತ್ತೇ ನೀರು ಬರಲ್ಲ, ನಾಳೆ ಬರುತ್ತೆ, ಏನು ಮಾಡ್ತೋ ಗೊತ್ತಿಲ್ಲ. ಇಲ್ಲಿ ಈಗ ಹೊರಗಡೆ ಬಂದೆ, ಇನ್ನು ಬಟ್ಟೆ ಪಾತ್ರೆ ಮಾಡ್ಲಿಕ್ಕೆ ಹೋಗ್ಬೇಕಂದೆ. ನೋಡಿ, ನಮ್ಮ ಮೆಣಸಿನ ಗಿಡಗಳ ಹತ್ರ ಬಂದಿದ್ದೆ ಸ್ವಲ್ಪ. ನೋಡಿ, ಹೂ ಬಿಡ್ತಾ ಇದ್ದಾವೆ ಚೆನ್ನಾಗಿ. ಇಷ್ಟೇ ಇಷ್ಟು ಎರಡೆರಡು ಗೇಣಿದೆ, ಹೂ ಬಿಡ್ತಾ ಇದ್ದಾವೆ. ಬಿಡಲಿ ಫ್ರೆಂಡ್ಸು ಅಲ್ವಾ? ದೊಡ್ಡ ಆಗಲಿಲ್ಲ, ಚಿಕ್ಕದು ಅದ ನೋಡಿ. ಇದು ಎಷ್ಟು ಚಿಕ್ಕದಿದೆ. ಹಾಗೆ ಇದರೊಳಗಡೆ ಅಲ್ಲೊಂದು ಪಪ್ಪಾಯಿ ಸಸಿ ಇದೆ, ಅಲ್ಲೊಂದು ಏಳೆಂಟಿದೆ, ಹಾಗೆ ಇಲ್ಲೊಂದಿದೆ ಪಪ್ಪಾಯಿ ಸಸಿ. ಇದು ಲವಂಗ ಮೆಣಸು. ಇದರಲ್ಲಿ ಒಂದು ಅಪ್ಪಿತಪ್ಪಿ ಬಂದಿದೆ ಗೊತ್ತಿಲ್ಲದೆ. ಇಲ್ಲೊಂದಿದೆ, ಅಲ್ಲೊಂದಿದೆ, ಎರಡು ಬಂದಿದೆ. ಇನ್ನೊಂದು ಅಲ್ಲಿ ಪಾಟ್ ಒಳಗಡೆ ಬಂದಿದೆ ಫ್ರೆಂಡ್ಸ್. ನಾನು ನೋಡೇ ಇಲ್ಲ ಹೇಗೆ ಬಂದಿದ್ದಾವೆ ಇವು ಅಂಥೇಳಿ, ಗೊತ್ತೇ ಆಗಿಲ್ಲ. ಅದಕ್ಕಾಗಿ ನೋಡಿ, ಹೂ ನೋಡಿ. ನನಗೆ ಈ ಕಲರ್ ಅಂದರೆ ತುಂಬಾ ಇಷ್ಟ. ಎಷ್ಟೊಂದಾಗಿದೆ ನೋಡಿ ಹೂ ಅಲ್ವಾ. ಒಂದು ಕಮಲ್ದು ಹೂ ಇದೆ. ನಿನ್ನೆ ಎಲ್ಲ ಕಟ್ ಮಾಡಿ ಬಿಸಾಕಿಬಿಟ್ಟಿದ್ದೀನಿ. ಫುಲ್ಲಾಗಿತ್ತು, ಮಳೆಗೆಲ್ಲ ಒಂಥರ ಜೋತು ಬಿದ್ದಂಗಾಗಿತ್ತು. ಕಪ್ಪು ಕಪ್ಪಾಗಿ ಗಿಡದಲ್ಲಿ ಹೂ ಇದ್ದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ನೋಡಿ ಎಲ್ಲ ಇಲ್ಲಿ ಕಟ್ ಮಾಡಿ ಬಿಸಾಕಿದ್ದೀನಿ ನಿನ್ನೆ ಸಾಯಂಕಾಲ. ಈಗ ಇದು ಪಿಂಕು, ಮತ್ತು ಅಲ್ಲೊಂದಿದೆ ಮುಚ್ಕೊಂಡಿದೆ ಕಲ್ಲಿದೆ ನೋಡಿ, ಚೆನ್ನಾಗಿ ಹೂ ಬಂದಿದೆ ಮಾತ್ರ. ಇನ್ನೊಂದು ರೆಡ್ ಕಲರ್ ಒಂದು ಬಂದಿದೆ ನೋಡಿ ಇಲ್ಲಿ. ಈ ರೆಡ್ಡು ಇದು ತುಂಬ ದಿನ ಇರುತ್ತೆ ಹೂ. ಇದು ಸಾಧಾರಣ ಹದಿನೈದರಿಂದ ಇಪ್ಪತ್ತು ದಿನ ಅಂತ ಫಿಕ್ಸ್ ಇರುತ್ತೆ ಈ ಹೂ ಇಷ್ಟೇ ಗಿಡದಲ್ಲಿ. ಆಮೇಲೆ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ವೈಟ್ ಕಲರ್ದು. ಇದು ಅಂತೂ ತುಂಬಾ ಮಗ್ಗಿ ಬಿಟ್ಟಿದೆ ದಾಸವಾಳ ಫ್ರೆಂಡ್ಸ್. ಈಗ ಅಷ್ಟರಲ್ಲಿ ರೋಗ ಸ್ಟಾರ್ಟ್ ಆಗಿಬಿಟ್ಟಿದೆ ಇದಕ್ಕೆ. ನೋಡಿ ಇಲ್ಲಿ, ಇದಕ್ಕೆ ಬೇಗ ರೋಗ ಹಿಡಿಯುತ್ತೆ ಇದಕ್ಕೆ. ಎಂಥ ದಾಸವಾಳ ಹೂ ನೋಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಬಾಳೆಗೊನೆ ಚಿಕ್ಕದಿದೆ, ಹಣ್ಣಿಗೆ ಬಂದಿದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ದಿನ ಇರಲಿ, ಊರಿಗೆ ಹೋಗುವಾಗ ತೊಗೊಂಡು ಹೋದರೆ ಆಯಿತು. ಊರಿಗೆ ಹೋಗಬೇಕಲ್ಲ, ತೊಗೊಂಡು ಹೋದರೆ ಆಯಿತು. ಆವಾಗ ಹೋಗುವಾಗ ಅಲ್ಲಿ ಒಂದು ಬಂದಿದೆ, ಅದು ತುಂಬಾ ಚಿಕ್ಕದಿದೆ, ಈಗ ಬಂದಿದೆ ಅದು. ಈಗ ಒಂದು ವಾರ ಆಯ್ತು ಅಷ್ಟೇ ಬಂದು. ಹಾಗೆ ಇಲ್ಲೊಂದು ಸ್ವಲ್ಪ ಬಂದಿದ್ದಾವೆ, ಒಂದು ನಾಲ್ಕೈದು ಗೊನಿದಾವು. ಆದರೆ ಈಗಿಲ್ಲ ಫ್ರೆಂಡ್ಸ್, ಎಲ್ಲ ಮೇದಲ್ಲಿ ಬರ್ತವೆ ಅವು. ಈಗಲೇ ಏಪ್ರಿಲಲ್ಲಿ ಬರ್ಬೋದಿತ್ತು, ಒಳ್ಳೇದಿತ್ತು. ಏಪ್ರಿಲಲ್ಲಿ ಬಂದಿದ್ದರೆ ಊರಿಗೆ ಹೋಗ್ತಿದ್ದೀವಲ್ಲ ರಜೆಗೆ, ಸ್ವಲ್ಪ ದಿನದ ಮಟ್ಟಿಗೆ ಹೋಗ್ತೇವೆ. ನನ್ನ ಸಿಸ್ಟರ್ದು ಮದುವೆ ಇದೆ, ನನ್ನ ತಂಗಿದು. ನೋಡಿ ಫ್ರೆಂಡ್ಸ್, ಈ ಹೂವಿನ ಗಿಡ ನೋಡಿ, ಇದು ನಾನು ಉದ್ದ ಮಾಡಿ ತೋರಿಸ್ತೇನೆ, ಪ್ಲೀಸ್ ನೋಡಿ. ನೋಡಿ ಫುಲ್ಲು ಹೂ ಇದು ಹೇಗೆ ಅಂತ ತಳ ಹಿಡಿದು ಫುಲ್ಲು ಬುಡ ಹಿಡಿದು ಮೇಲ್ವರೆಗೂ ಹೂ ಕೊಡುತ್ತೆ ಇದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದೆಯಲ್ಲ ಇದು ಪಿಂಕ್ ಮಗ್ಗಿ ನೋಡಿ. ಹೂ ಕಟ್ಟಬೇಕಂದ್ರೆ ಆಗಲೇ ಇಲ್ಲ ನನಗೂ ಕೂಡ, ಸಾಕಷ್ಟು ಮೊಗ್ಗಿಯಾಗಿ ಬಾರಾಗಿ ಬಿದ್ದಿದೆ ಇದು ಗಿಡ. ಇದು ರೆಡ್ ನೋಡಿ, ಕೇಪಾಳೆ ಈ ಥರ ಹೂ ಇರಬೇಕಂತೆ ಮನೆ ಹತ್ತಿರ. ಇದು ಪಿಂಕೇ ಇದೆ, ಇದು ಸಹ ಪಿಂಕೇ ಇದೆ ನೋಡಿ. ಹೂ ಹೂ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಕಡೆಗೆಲ್ಲ ಚಿಗುರು ಬಂದಿದೆ. ಇವಕ್ಕೆ ಚೆನ್ನಾಗಿ ಕೊಚ್ಚಿ ಗೊಬ್ಬರ ಹಾಕಿ ನೀರು ಹಾಕಿದರೆ ತುಂಬ ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ನಾನು ಗೊಬ್ಬರನೇ ಹಾಕಲ್ಲ ಹೂವಿನ ಗಿಡಗಳಿಗೆ. ಗೊಬ್ಬರ ಹಾಕದೆ ಹಾಗೆ ಬೆಳಿ ಅಂದ್ರೆ ಹೇಗೆ ಬೆಳಿತಾವೆ ಹೇಳಿ. ಇವು ಒಣಗಿದ ಮೇಲೆ ಈ ಥರ ಬೀಳಲಿಕ್ಕೆ ಸ್ಟಾರ್ಟ್ ಆಕ ನೋಡಿ. ನೋಡಿ ಇಲ್ಲಿ ಒಂದು ಇದು ಆಗಿಬಿಡ್ತಾವೆ ಒಣಗಿದ ಮೇಲೆ ಈ ಥರ ನೋಡಿ. ತುಂಬ ದಿನ ಆಯ್ತಲ್ಲ ಆಗಿ, ತುಂಬ ದಿನ ಇರ್ತಾವೆ ಈ ಹೂವು ಕೂಡ ಚೆನ್ನಾಗಿ. ನಾನು ಮಲ್ಲಿಗೆ ಹೂವನ್ನ ಈಗ ಕೊಯ್ಕೊಂಡು ಹೋಗಿದ್ದೀನಿ. ಹಾಗೆ ಇದು ಫುಲ್ಲು ಮೊಗ್ಗಿ ಬಿಡ್ತಾಯಿದೆ ಈಗ. ಮೊಗ್ಗಿ ಅಂದರೆ ನೋಡಿ ಇಲ್ಲೆಲ್ಲ ಹೇಗೆ ನಾವು ಹೂವು ಆದಾಗೆ ಕಟ್ ಮಾಡ್ತೀವೋ ಅಲ್ಲಿ ಚಿಗುರು ಬಂದು ಅಲ್ಲಿ ಮೊಗ್ಗಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಕಾವು ತುಂಬ ಚೆನ್ನಾಗಿ. ಹಾಗಾಗಿ ಇದು ನೋಡಿ ಗುಳ್ಳ, ಇದು ಕಾಯಿ ಆಗ್ತಾಯಿದೆ. ಆಗಲಿ ಅಲ್ಲ ಫ್ರೆಂಡ್ಸ್, ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ, ಲೇಟ್ ಆಗುತ್ತೆ. ತುಳಸಿಗೆ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ ಆಲ್ರೆಡಿ. ಪುದೀನ ಕೂಡ ಇನ್ನೊಂದು ಪಾಟಲ್ಲಿ ಟ್ರಾನ್ಸ್ಫರ್ ಮಾಡಿದೆ. ನಿಮಗೇನೋ ತೋರಿಸ್ಬೇಕಂತ ಬಂದು ನೋಡಿ ಇಲ್ಲಿ ಲವಂಗ ಮೆಣಸು ಅಂದರೆ ಗಾಂಧಾರಿ ಮೆಣಸಿನ ಸಸಿ ಇಲ್ಲಿ ಒಂದು ಬಂದಿದೆ ನೋಡಿ. ಕಿದು ಅವು ಹೇಗೆ ಬಂದಿದ್ದಾವೆ ಗೊತ್ತಿಲ್ಲ. ಈಗ ಕಿತ್ತರೆ ಕಷ್ಟ, ಕೀಳದಿದ್ದರೆ ಕಷ್ಟ. ಅಲ್ಲೇ ಇರಲಿ, ಬೇಸಿಗೆ ಎಲ್ಲ ಕಿತ್ತು ನೆಟ್ಟಿದ್ರೆ ಹಾಳಾಗಿಬಿಡ್ತವೆ ಫ್ರೆಂಡ್ಸ್. ಇವು ನೋಡಿ ಯಜಮಾನ್ರು ತಂದಿರೋ ಗಿಡ ಚೆನ್ನಾಗಿ ಬಂದಿದೆ. ಇವಕ್ಕೆ ತುಂಬಾ ಬೇರುಗಳಿದಾವೆ ನೋಡಿ ಇಲ್ಲಿ.
ಬೇರೆ ಬಕೆಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಈ ಗಿಡಗಳಿಗೆ ತೊಂದರೆ ಆಗುತ್ತೆ. ಅದಕ್ಕಾಗಿ ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆಯಲ್ಲ. ಈಗ ಹೋಗ್ತೀನಿ ಫ್ರೆಂಡ್ಸ್, ಕೆಲಸ ಇದೆ, ಮತ್ತು ನಿಮಗೆ ಸಿಗ್ತೀನಿ. ಅಡುಗೆ ಮಾಡಬೇಕು, ಏನಾದರೂ ತಿಂಡಿ ಮಾಡಬೇಕಂದೆ. ಮಕ್ಕಳೇನು ತಿಂಡಿ ಬೇಡ, ಹರವೆ ಸೊಪ್ಪಿದೆ ನಿನ್ನೆದು, ಅದಕ್ಕೆ ಗಂಜಿ ಅನ್ನ ಮಾಡಂತ ಇದ್ದಾರೆ ಬೆಳಗ್ಗೆನೆ. ಗಂಜಿ ಅನ್ನನೇ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಗಂಜಿ ಅನ್ನ ಮಾಡಿ ಕೊಡ್ತೀನಿ. ಬಟ್ಟೆ ಪಾತ್ರೆ ಮಾಡ್ತೀನಿ ಈಗ ಮಾಡಿ ಮತ್ತು ರೆಸಿಪಿ ಸ್ಟಾರ್ಟ್ ಮಾಡಬೇಕು. ಊರಿಗೆ ಹೋಗ್ತೀವಲ್ಲ, ಸ್ಟಾಕ್ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ಒಂದು ಏಳೆಂಟು. ನೋಡಿ ಇಲ್ಲಿ ದಾಸವಾಳ ಗಿಡದ ಕೆಳಗಡೆ ಪಪ್ಪಾಯನ ಸಸಿ ಹೇಗೆ ಬಂದಿದೆ, ಎಷ್ಟು ದೊಡ್ಡದು ಚೆನ್ನಾಗಿ. ಮೊನ್ನೆ ಎಲ್ಲ ಹುಲ್ಲು ತೆಗ್ದಿದ್ದೆ, ಮಳೆ ಆಗಕತ್ತೈತಿ ಸ್ವಲ್ಪ ಈಗ. ಮತ್ತು ಎಲ್ಲ ಸ್ಟಾರ್ಟ್ ಆಗಿದೆ ಹುಲ್ಲು. ಇರಲಿ, ಧನುಷ್ ಏನು ಮಾಡತ್ತಾನ ನೋಡೋಣ ಬನ್ನಿ. ಧನುಷ ಏನು ಮಾಡ್ತಾಯಿದ್ದಿ ನೋಡಿ, ಇಲ್ಲಿ ಮಲಗಿದಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಪ್ಪಲ್ ನೋಡಿ ಎಲ್ಲೊಂದು ಈ ಥರ ಬಿಟ್ಟಿದ್ದಾನೆ. ಅವ್ರ ಪಪ್ಪ ಬರಬೇಕು ಈ ಟೈಮಲ್ಲಿ, ಅದೇ ಚಪ್ಪಲ್ ನಮಗೆ ಬಂದುಬಿಡ್ತಾವೆ, ಅವನಿಗೆ ಬರಲ್ಲ ನನಗೆ ಬರ್ತಾವೆ. ಏನು ಆ ಥರ ಬಿಟ್ಟು ಬಂದು ಚಪ್ಪಲ್ ನೀನು ಅಲ್ಲಿ ಬಾಗಿಲ ಹತ್ರ ನೋಡ್ಬಾ. ಹಾಂ ಹೇಳು, ಬೆಳಗ್ಗೆ ಎದ್ದು ಕೂಡಲೇ ಬುಕ್ಸ್ ತಗೋ ನಾ ಹೇಳೀನಿ, ಬಿಟ್ಕೊಟ್ಟು ನಾನು ಫೋನ್ ಹಿಡ್ಕೊಂಡು ಕೂತಿ ಕತ್ತೆ. ಸೀದಾ ಬಿಡೋದು ಚಪ್ಪಲ್ ಮೊದ್ಲಿಗೆ, ಸೀದಾ ಬಿಡು. ಆ ಥರ ಬಿಟ್ಟರೆ ಹಂಗೆ ಬಿಡಬಾರ್ದತ್ತೆ, ಎಷ್ಟು ಸತಿ ಹೇಳಿದ್ದೆ, ಸೈಡ್ ಬಿಡು. ಫ್ರೆಂಡ್ಸ್ ಪೂಜೆ ಅಂತೂ ಆಗಿದೆ ನೋಡಿ, ಇಲ್ಲಿ ಪೂಜೆ ಮಾಡಿದ್ದೇನೆ ನೋಡಿ, ಪೂಜೆ ಅಂತೂ ಆಗಿದೆ. ಸಿಂಪಲ್ ಪೂಜೆ ಮಾಡ್ತೇವೆ ಇಷ್ಟೇ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲೊಂದಿಷ್ಟು ಮಲ್ಲಿಗೆ ಹೋದವು. ಇದು ಯಾಕೆ ಎತ್ತಿಟ್ಟಿದ್ದೀನಿ ಹೂವು ಅಂದರೆ, ಇಲ್ಲೊಂದಿಷ್ಟು ಮಲ್ಲಿಗೆ ಹೂಗಳದಾವು ಫ್ರಿಜ್ಜಲ್ಲಿ, ಇದರೊಟ್ಟಿಗೆ ಕಟ್ಟಬೇಕು. ನಮ್ಮ ಮನೆ ಹತ್ರ ಅದದ್ದು ನಿನ್ನಿದು ಎತ್ತಿಟ್ಟಿದ್ದೆ. ಇವತ್ತೊಂದು ವಿಡಿಯೋ ಮಾಡಲಿಕ್ಕಿದೆ, ಅದು ಏನಂಥೇಳಿ ಹೇಳ್ತೇನೆ ನಿಮಗೆ. ಮತ್ತು ನಾವು ಇಲ್ಲಿರೋದ್ರಿಂದ ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ನನ್ನ ತಂಗಿ ಮದುವೆದು ವಿಡಿಯೋ ನೋಡಿ ಈ ಥರ ಇದೆ. ಅವಳದೇ ಹೆಸರು ಮಹೇಶ್ ಜೊತೆ ಸವಿತಾ ಇವರ ಮದುವೆಗೆ ಅಂತೇಳಿ ಇದ್ರದ್ದೊಂದು ವಿಡಿಯೋ ಮಾಡಿ ಈಗ ನಾನು ಇಲ್ಲಿ ಉಡುಪಿದಿಂದನೇ ಅವಳಿಗೆ ಕಳಿಸ್ಬೇಕು. ಅವಳು ವಿಡಿಯೋ ಎಡಿಟ್ ಮಾಡ್ತಾಳೆ ಅಲ್ಲಿ, ಅದಕ್ಕಾಗಿ ಹೂ ಎತ್ತಿಟ್ಟಿದ್ದೀನಿ. ಇಲ್ಲಿ ನೀನು ಸಂತೆಯಲ್ಲಿ ಪೈನಾಪಲ್ ತಂದಿದ್ದೆ, ಏನಾದರೂ ಇದರದ್ದು ರೆಸಿಪಿ ಮಾಡ್ಬೇಕಂಥೇಳಿ. ಪಪ್ಪಾಯನ್ನು ಹಣ್ಣಾಗಿದ್ದಾವೆ ಅಲ್ಲ, ಕಟ್ ಮಾಡಬೇಕೆಂದು ಇದು ಫುಲ್ ಹಣ್ಣಾಗಿದೆ. ಹಾಗೆ ಮಾವಿನಕಾಯಿ ಕೂಡ ಹಣ್ಣಾಗುತ್ತಾ ಇದ್ದಾವೆ.
ನೋಡಿ, ಚಿಕ್ಕದ ಪಪ್ಪಾಯನ ಹಣ್ಣಾಗಿದೆ. ಮೊನ್ನೆ ಒಂದು ವಿಡಿಯೋದಲ್ಲಿ ಬಂದಿದೆ, ಕಟ್ ಮಾಡ್ಕೊಂಬಂದಿದ್ನಲ್ಲ ಧನುಷ ನಾನು, ಹಣ್ಣಾಗಿದೆ, ಕಟ್ ಮಾಡಬೇಕೀಗ ಫ್ರೆಂಡ್ಸ್. ಈಗ ನಾನು ಬಟ್ಟೆ ತೊಳ್ಕೊಂಬರ್ತೇನೆ. ಬಟ್ಟೆ ನೋಡಿ, ನಂದು ಎಷ್ಟು ಬಟ್ಟೆ ತೊಳೆದು ಹಾಕಿದ್ದೀನಲ್ಲ. ಯಾಕೆ ಅಂದರೆ ಬೇಸಿಗೆ ಬಂದಿದೆ, ಮತ್ತು ಇನ್ನೂ ನಮಗೆ ಅಷ್ಟೊಂದು ನೀರು ಬರೋದಿಲ್ಲ. ನೀರು ಬಂದಾಗ ಬಂದಾಗ ಬಟ್ಟೆ ಎಷ್ಟು ತೊಳೆದು ಹಾಕಿಬಿಡ್ತೀನಿ ನೋಡಿ. ಹಾಸಿಗೆಗಳು ಮೂರು ದಿನ ಆಯಿತು ಕಂಟಿನ್ಯೂ ಹಾಸಿಗೆ ತೊಳಿತಾ ಇದ್ದೀನಿ. ನಾಳೆ ಒಂದು ದಿನ ಇದೆ, ತೊಳೆದು ಹಾಕಿಬಿಡ್ತೀನಿ. ಎಲ್ಲ ಹಾಸಿಗೆಗಳು ಆಯಿತು, ಬಟ್ಟೆನ ಆಗಿದೆ. ಈಗ ನೀರು ಖಾಲಿಯಾಗಿದೆ ಅಂಥೇಳಿ ನೀರು ಪಂಪ್ ಮಾಡಿದ್ದೇವೆ. Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನೋಡಿ, ಇವತ್ತು ಸಿಂಪಲ್ಲಾಗಿ ರೇಷನ್ ಅಕ್ಕಿಯಿಂದ ನಾನು ತೆಂಗಿನಕಾಯಿ ಹಾಲಿಂದ ಪುಲಾವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈಗೊಂದು ಸತಿ ನಾನು ಸೋನಾ ಮಸೂರಿನ ಬಾಸುಮತಿ ರೈಸಿಂದ ಮಾಡಿ ತೋರಿಸಿದ್ದೆ. ನೋಡಿ, ಎಲ್ಲರಿಗೂ ಬಾಸುಮತಿ ರೈಸ್ ಆಗಲಿ ಒಳ್ಳೆ ಅಕ್ಕಿ ತಂದು ಮಾಡೋ ಅಂಥದ್ದು ಆಗೋದಿಲ್ಲ, ನಮಗೂ ಕೂಡ ಆಗೋದಿಲ್ಲ ಫ್ರೆಂಡ್ಸ. ಹಾಗಾಗಿ ನಾನು ರೇಷನ್ ಅಕ್ಕಿಯಿಂದನೇ ನಿಮಗೆ ಇವತ್ತು ಮಾಡಿ ತೋರಿಸ್ಬೇಕಂತೇಳಿ ರೇಷನ್ ಅಕ್ಕಿಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿಯಿಂದನೂ ರೈಸ್. ನಾವು ಡೈಲಿ ಅದನ್ನೇ ಊಟ ಮಾಡ್ತೇವೆ, ಅದರಿಂದನೇ ಮಾಡಿ ತೋರಿಸಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಕೂಡ ಮಾಡಿ. ನೋಡಿ, ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾನು. ಈಗೊಮ್ಮೆ ಹಾಗೆ ನಾನು ಕಡಾಂಗಿಯಲ್ಲಿ ಮಾಡಿ ತೋರಿಸಿದ್ದೆ ಒಂದು ಪಾತ್ರೆಯಲ್ಲಿ, ಇವತ್ತು ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕುಕ್ಕರಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ ನಾನು. ಎಣ್ಣೆ ಕಾಯಲಿ, ಎಣ್ಣೆ ಕಾಯುವಷ್ಟರಲ್ಲಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಚಕ್ರ ಮೊಗ್ಗಿ ಹಾಕಿದೆ, ಎರಡು ಏಲಕ್ಕಿ, ಇಲ್ಲಿ ಒಂದು ಪುಲಾವ್ ಎಲೆನ ಎರಡು ತುಂಡು ಮಾಡಿ ಹಾಕಿದ್ದೇನೆ, ಒಂದು ಇಂಚಷ್ಟು ಚಕ್ಕೆ, ಒಂದು ಟೇಬಲ್ ಸ್ಪೂನ್ ಸ್ಪೂನಷ್ಟು ಲವಂಗ ಇದು ಹಾಕಿದ್ದೇನೆ, ಸೋಂಪು ಕಾಳು, ಲವಂಗ ಮತ್ತು ಕಾಳುಮೆಣಸು ಇಷ್ಟನ್ನು ಕೂಡ ಹಾಕಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ಮತ್ತೆ ಸ್ವಲ್ಪ ಬೀನ್ಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ದೊಡ್ಡದಾಗಿ ಕಟ್ ಮಾಡಿ ಹಾಕೋಬಹುದು. ಇಲ್ಲಿ ಕ್ಯಾರೆಟ್ ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಇಲ್ಲಿ ಕಾಯಿ ಮೆಣಸನ್ನು ಉದ್ದಾಗಿ ಸೀಳಿದ್ದೀನಿ. ಅದು ಕಾಯಿ ಮೆಣಸು ಜಾಸ್ತಿನೇ ಹಾಕಿದ್ದೇನೆ, ಯಾಕೆ ಅಂದರೆ ಅದು ಖಾರವೇ ಇಲ್ಲ, ಒಂದು ಚೂರು ಖಾರ ಇಲ್ಲ, ಹಾಗಾಗಿ ಅದನ್ನು ನಾನು ಜಾಸ್ತಿನೇ ಹಾಕಿದ್ದೇನೆ. ಈಗ ಅದನ್ನು ಫ್ರೈ ಆದಮೇಲೆ ಒಂದು ಐವತ್ತು ಪರ್ಸೆಂಟೇಜ್ ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಯಾಕೆ ಈಗ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಹಾಕಿದೆ ಅಂದರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅಂತೇಳಿ ಅಷ್ಟೇ, ಆಮೇಲೆ ಕೂಡ ಹಾಕೋಬೋದು. ಈಗ ಇಲ್ಲಿ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಇಲ್ಲಿ ಸ್ವಲ್ಪ ಪುದೀನ ಕೂಡ ಕಟ್ ಮಾಡಿ ಇಟ್ಟಿದ್ದೆ ನಾನು ಸಣ್ಣದಾಗಿ, ಪುದೀನ ಕೂಡ ಹಾಕಿದೆ ನೋಡಿ ಎಷ್ಟು ಚೆನ್ನಾಗಿ. ಪುದೀನ ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ, ಟೇಸ್ಟು ಕೂಡ ಆಗುತ್ತೆ. ಕಾಯಿ ಹಾಲು ಇಲ್ಲಿ ನಾನು ಮೂರು ಕಪ್ಪನ್ನು ಕಾಯಿ ಹಾಲು ಹಾಕ್ತಾ ಇದ್ದೀನಿ. ಇದೇ ಬೌಲಿಂದ ಮೂರು ಬೌಲು ಕಾಯಿ ಹಾಲು ಹಾಕ್ತಾ ಇದ್ದೀನಿ. ಗಟ್ಟಿ ಕಾಯಿ ಹಾಲು, ಕಾಯಿ ಹಾಲು ತೆಗೆದು ತುಂಬ ಹೊತ್ತು ಇಡ್ಲಿಕ್ಕೆ ಹೋಗ್ಬೇಡಿ, ಹಾಳಾಗುತ್ತೆ. ತೆಂಗಿನಕಾಯಿ ಹಾಲು ಇದು, ತೆಂಗಿನಕಾಯಿ ಹಾಲು ತೆಗೆದಿದ್ದೀನಿ ನಾನು. ಕಾಯನ್ನು ತುರಿದ್ಬಿಟ್ಟು ಹಾಕ್ತಿರೋಂಥ ತೆಂಗಿನಕಾಯಿ ಹಾಲು ನೋಡಿ. ಇದು ಹಾಲು ಎಲ್ಲರಿಗೂ ತೆಗೆದು ಗೊತ್ತಿದೆ ಅಂತೇಳಿ ತೋರಿಸಿಲ್ಲ, ಆಲ್ರೆಡಿ ವಿಡಿಯೋದಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಯಿ ಹಾಲು ತೆಗೆದಿಟ್ಟಿದ್ದೆ, ಅದನ್ನು ಮೂರು ಬೌಲು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ರೇಷನ್ ಅಕ್ಕಿನ ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು. ಅದೇ ಬೌಲನ್ನು ಇಲ್ಲಿ ತಗೊಂಡಿದ್ದೇನೆ. ಇಲ್ಲಿ ಒಂದೂವರೆ ಬೌಲ್ನಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೇನೆ. ಮೂರು ಬೌಲು ಕಾಯಿ ಹಾಲಿಗೆ ಒಂದೂವರೆ ಬೌಲ್ನಷ್ಟು ರೇಷನ್ ಅಕ್ಕಿ ಸಾಕು ನಮಗೆ. ಇಲ್ಲಿ ನೀರು ಹಾಕಿ ಒಂದು ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಕ್ಲೀನ್ ಮಾಡಿ ಜಾಸ್ತಿ ಹೊತ್ತು ತೊಳಿಬೇಕಾಗತ್ತೆ. ನಾನಿಲ್ಲಿ ಮೂರರಿಂದ ನಾಲ್ಕು ಸತಿ ರೇಷನ್ ಅಕ್ಕಿನ ತೊಳೆದಿದ್ದೇನೆ, ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೇನೆ ನೋಡಿ. ಇಲ್ಲಿ ಎಲ್ಲ ನೀರು ಬಸದು ಈಗ ಇಲ್ಲಿ ನೀ ಹಾಲು ಕುದೀತಾ ಇದೆ. ಹಾಲು ಆಲ್ಮೋಸ್ಟ್ ಎಲ್ಲರೂ ಕೇಳೋದು ಒಂದು ಕ್ವಶನ್ ಏನು ಗೊತ್ತಾ, ಹಾಲು ಒಡೆಯುವುದಿಲ್ಲ ಅಂತೇಳಿ. ಇಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ಹಾಲು ಒಡೆಯುವುದಿಲ್ಲ. ಆ ಹಾಲು ನೀವೇನಾದರೂ ತುಂಬ ಹೊತ್ತು ತೆಗೆದು ಇಟ್ಟಿದ್ರೆ ಮಾತ್ರ ಒಡೀತದೆ, ಹಾಲು ಹಾಳಾಗಿಬಿಡುತ್ತೆ, ಅನ್ನ ಕೂಡ ಟೇಸ್ಟ್ ಆಗಲ್ಲ. ಇಲ್ಲಿ ಅಕ್ಕಿ ಹಾಕಿದ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಮೇಲ್ಗಡೆಯಿಂದ. ಕೊತ್ತಂಬರಿ ಸೊಪ್ಪು ಹಾಕಿ ಈಗ ನಾನು ಏನು ಮಾಡ್ತೀನಿ, ಇದನ್ನು ಮುಚ್ಚಳ ಮುಚ್ತೇನೆ. ಇದು ರೇಷನ್ ಅಕ್ಕಿಯಿಂದ ಮಾಡೋದ್ರಿಂದ ತುಂಬ ಹೊತ್ತು ಬಿಡೋಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ಈಗ ನಾನು ಸ್ವಲ್ಪ ಒಂದು ಕುದಿ ಸ್ಟಾರ್ಟ್ ಆದ ಕೂಡಲೇ ಇಲ್ಲಿ ಕುಕ್ಕರ್ ಟೋಪನ್ ಹಾಕಿದೆ. ಈಗ ಮೂರು ವಿಜಿಲ್ ಬರಲಿ. ಮೂರು ವಿಜಿಲ್ ಬಂದಮೇಲೆ ನಿಮಗೆ ತೋರಿಸ್ತೇನೆ. ಈಗ ಫ್ರೆಂಡ್ಸ ಮೂರು ವಿಜಿಲ್ ಆಗಿದೆ ನೋಡಿ. ಇಲ್ಲಿ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ನೋಡಿ. ನೋಡಿ ಉದುರು ಉದುರಾಗಿ ತೋರಿಸ್ತದೆ. ಯಾಕಂದ್ರೆ ಮೂರು ಬೌಲು ತೆಂಗಿನಕಾಯಿ ಹಾಲು ಹಾಕ್ಬೇಕಂತ ಹೇಳಿದ್ನೆಲ್ಲ ನಾನು. ಒಂದೂವರೆ ಬೌಲು ಅಕ್ಕಿ ಹಾಕ್ಕೋಬೇಕು. ಒಂದೂವರೆ ಬೌಲ ಇಲ್ಲ ನಿಮಗೆ ಇನ್ನೂ ಉದುರ್ಬೇಕಂದ್ರೆ ನೀವು ಎರಡು ಬೌಲ್ ಅಕ್ಕಿ ಹಾಕ್ಕೊಳ್ಳಿ, ಮೂರು ಬೌಲು ಹಾಲು ಹಾಕ್ಕೊಳ್ಳಿ. ತುಂಬಾನೇ ಚೆನ್ನಾಗಿರುತ್ತೆ, ಇನ್ನೂ ಉದುರಾಗಿ ಬರುತ್ತೆ ನೋಡಿ. ನಾನಿಲ್ಲಿ ರೇಷನ್ ಅಕ್ಕಿಯಿಂದ ನಿಮಗೆ ಕಾಯಿ ಹಾಲು ಹಾಕಿ ಒಂದು ಪುಲಾವನ್ನ ರೆಡಿ ಮಾಡಿದ್ದೇನೆ. ಸಿಂಪಲ್ ಆಗಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಪ್ಲೀಸ್. ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್
ಫ್ರೆಂಡ್ಸ್ ಈಗ ಮಧ್ಯಾಹ್ನ ಊಟಕ್ಕೆ ಯಜಮಾನ್ರು ತೆಂಗಿನಕಾಯಿ ತಂದಿದ್ರು, ಹಸಿ ತೆಂಗಿನಕಾಯಿ ತೆಂಗಿನಕಾಯಿ ಅನ್ನ ಮಾಡಿದ್ದೆ, ರೇಷನ್ ಅಕ್ಕಿದು. ಒಳ್ಳೆ ಅಕ್ಕಿ ಇರಲಿಲ್ಲ, ಸೋನಾ ಮಸೂರಿ ಆಗಲಿ ಬಾಸುಮತಿ ಆಗಲಿ ಯಾವ ಅಕ್ಕಿ ಇರಲಿಲ್ಲ. ಇಲ್ಲದಕ್ಕೋಸ್ಕರ ಬೇಡ ರೇಷನ್ ಅಕ್ಕಿದ ಮಾಡ್ಬೇಕಂಥೇಳಿ ರೇಷನ್ ಅಕ್ಕಿದ ಮಾಡೀನಿ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಊಟ ಆಯ್ತು ಈಗ ಎಲ್ಲರದು, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಬೆಳಗ್ಗೆ ಗಾರ್ಡನ್ ವಿಡಿಯೋ ಮಾಡಿದ್ದೆ, ತುಂಬಾ ಹೂವಾಗಿತ್ತಲ್ಲ, ಖುಷಿಯಾಗಿತ್ತು ನನಗೂ ಕೂಡ. ತುಂಬ ಸತಿ ನಮ್ಮ ಗಾರ್ಡನ್ ವಿಡಿಯೋ ಹಾಕಿದ್ದೀನಿ, ನಮ್ಮ ಗಾರ್ಡನ್ ಬಗ್ಗೆ ಯಾರೂ ಕಮೆಂಟೇ ಹಾಕೋದಿಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ನಿಮಗೆ ಚೆನ್ನಾಗಿ ಅನಿಸಿದರೆ ಕಮೆಂಟ್ ಹಾಕಿ ಪ್ಲೀಸ್, ಇಲ್ಲ ಅಂದರೆ ಬೇಡ ಅಲ್ಲ. ಪ್ಲೀಸ್ ವಿಡಿಯೋ ನೋಡಿ ಶೇರ್ ಮಾಡಿ. ಮತ್ತು ರೆಸಿಪಿ ಕೂಡ ಆ್ಯಡ್ ಮಾಡ್ತೇನೆ. ಇವತ್ತು ಪುಲಾವನ್ನು ಮಾಡಿದ್ದು ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ನಾನು ರೇಷನ್ ಅಕ್ಕಿಯ ಪುಲಾವ್ ಮಾಡಿದ್ದೀನಿ, ತೆಂಗಿನಕಾಯಿ ಹಾಕಿ. ತುಂಬ ಚೆನ್ನಾಗಿದೆ, ತೆಂಗಿನಕಾಯಿ ಹಾಲು ಹಾಕಿ ಮಾಡಿರೋದು, ಮಕ್ಕಳಿಗೆ ಅದೇ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್.